ಎಲ್ಲರಿಗೂ ನಮಸ್ಕಾರಗಳು. ನಾನು ಬಸವರಾಜ ಹೊನಗೌಡರ. 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಗಣಕರಂಗ ಕಥಾ ಸ್ಪರ್ಧೆಯಲ್ಲಿ ನನ್ನ ಕಥೆಯ ಶೀರ್ಷಿಕೆ ನಕಲಿ ಗಾಂಧಿ. ನಮ್ಮೂರಿನಲ್ಲಿ ಅವನ ನಿಜವಾದ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ನಕಲಿ ಗಾಂಧಿ ಅಂದರೆ ಸಾಕು, ಎಲ್ಲರಿಗೂ ಗೊತ್ತಾಗುತ್ತದೆ. ಅವನ ಹೆಸರು ಹುಡುಕಲು ಪ್ರಯತ್ನಿಸಿ ಯಶಸ್ವಿಯಾದೆ. ಅವನ ಹೆಸರು ಅಪ್ಪಣ್ಣ ಬೆಟಗೇರಿ, ಪೂರ್ಣ ಹೆಸರು. ಶಾಲಾ ದಾಖಲಾತಿಯಲ್ಲಿ ಮಾತ್ರ ಅದು. ಎಲ್ಲ ಕಡೆ ನಕಲಿ ಗಾಂಧಿ ಎಂಬ ಅನ್ವರ್ಥಕ ನಾಮ. ಥೇಟ್ ಗಾಂಧಿಯ ಹಾಗೆಯೇ ಡ್ರೆಸ್ಸು, ಕಟಿಂಗು, ಮಾತು. ಆದರೆ ಮಾಡುವ ಕೆಲಸ ಮಾತ್ರ ಅವರ ವಿರುದ್ಧ. ನಮ್ಮ ನಕಲಿ ಗಾಂಧಿಗೆ ಭಾರತ ಸರ್ಕಾರ ಸ್ವಾತಂತ್ರ್ಯ ಚಳವಳಿ ಪಿಂಚಣಿ ಬರುತ್ತಿತ್ತು. ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ಇವನಿಗೆ 14 ವಯಸ್ಸು. ಆ ವಯಸ್ಸಿನಲ್ಲಿ ಎಂಥ ಹೋರಾಟ ಮಾಡಿರಬಹುದು? ಊರಿನಲ್ಲಿ ಎಲ್ಲರಿಗೂ ಗೊತ್ತು. ಆದರೆ ಸರ್ಕಾರದ ಅಧಿಕಾರಿಗಳಿಗೆ ಲಂಚ ಕೊಟ್ಟು ತನ್ನ ಹೆಸರು ಸೇರಿಸಿದ್ದನು. ಈಗ ಅವನಿಗೆ ಕೈ ತುಂಬ ಪಿಂಚಣಿ ಹಣ ಬರುತ್ತಿದೆ. ನಮ್ಮೂರಲ್ಲಿ ಗಂಗವ್ವ ನಿಜವಾಗಿಯೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ದಿಟ್ಟ ಹೆಣ್ಣು ಮಗಳು. ಅಂದು ಹೋರಾಟಗಾರರಿಗೆ ಅಡುಗೆ ಮಾಡಿಕೊಟ್ಟು ಹುರಿದುಂಬಿಸಿದವಳು. ಪೊಲೀಸರಿಂದ ಲಾಠಿ ಏಟು ತಿಂದವಳು. ಜೈಲಿಗೆ ಹೋಗಿ ಬಂದಿದ್ದಳು. ಜೈಲಿನ ಡೈರಿಯಲ್ಲಿ ಅವಳ ಹೆಸರಿದೆ. ಆದರೆ ಅಪ್ಪಣ್ಣ ಬೆಟಗೇರಿ ಹೆಸರು ಎಲ್ಲಿಯೂ ಇರಲಿಲ್ಲ. ನಂತರ ಸೇರಿಸಿದ್ದು. ಎಷ್ಟೋ ಜನರು ಗಂಗವ್ವ ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಿ, ಪಿಂಚಣಿ ಅರ್ಜಿ ಹಾಕು ಎಂದು ಹೇಳಿದ್ದರು. ಅವರಿಗೆ ಗಂಗವ್ವ, ನಾನು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದೇನೆ, ಅದಕ್ಕಾಗಿ ಕೂಲಿ ಪಡೆಯುವುದಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳಿದಳು. ಅವಳಿಗೆ ಪಿಂಚಣಿ ಪಡೆಯುವುದು ಕೂಲಿ ಎಂಬ ಭಾವನೆ. ಅವಳು ಬದುಕಿರುವವರೆಗೂ ಗಾಂಧಿ ತತ್ವದಲ್ಲಿ ಬದುಕಿದಳು. ಯಾರಿಗೂ ಉಪದೇಶ ಮಾಡಲಿಲ್ಲ, ಭಾಷಣ ಮಾಡಲಿಲ್ಲ. ಆದರೆ ಸರಳತೆ, ದೇಶ ಪ್ರೇಮ ಬಿಡಲಿಲ್ಲ. ನಮ್ಮ ನಕಲಿ ಗಾಂಧಿ ಆಗಸ್ಟ್ 15ಕ್ಕೆ, ಅಕ್ಟೋಬರ್ 2ಕ್ಕೆ, ಜನವರಿ 26ಕ್ಕೆ ಊರಿನ ಎಲ್ಲ ಶಾಲೆಗಳಿಗೆ ಹೋಗಿ ಭಾಷಣ ಮಾಡುವುದನ್ನು ಮರೆಯುತ್ತಿರಲಿಲ್ಲ. ಅವನನ್ನು ಯಾರೂ ಕರೆಯುತ್ತಿರಲಿಲ್ಲ. ಗಾಂಧೀಜಿಯವರ ಹಾಗೆ ವೇಷಭೂಷಣ ಮಾಡಿಕೊಂಡು ಸ್ಟೇಜ್ ಮೇಲೆ ಕುಳಿತುಕೊಳ್ಳುತ್ತಿದ್ದನು. ಭಾಷಣ ಮಾಡುವುದು ಅವನ ಜನ್ಮಸಿದ್ಧ ಹಕ್ಕಾಗಿತ್ತು. ಆ ಭಾಷಣದಲ್ಲಿ ತಾನು ಬ್ರಿಟಿಷರ ಜೊತೆ ಹೋರಾಡಿದ ಬಗ್ಗೆ ವರ್ಣರಂಜಿತವಾಗಿ ವಿವರಣೆ ನೀಡುತ್ತಿದ್ದನು. ಅವನು ಹೋರಾಡಿದ್ದು ಸುಳ್ಳು, ಅವನು ಹೇಳುವುದು ಸುಳ್ಳು ಎಂದು ಗೊತ್ತಿದ್ದರೂ ಭಾಷಣ ಕೇಳಿಸಿಕೊಂಡು ಸುಮ್ಮನಾಗುತ್ತಿದ್ದರು. ನಕಲಿ ಗಾಂಧಿಯ ಮಗ ರಾಯಗೌಡ ನಮ್ಮ ಮತಕ್ಷೇತ್ರಕ್ಕೆ MLA ಆದನು. ತಂದೆಯಿಂದ ಬಳುವಳಿಗೆ ಬಂದ ಸುಳ್ಳನ್ನೇ ಅವನು ಮುಂದುವರಿಸಿದನು. ಜನರಿಗೂ ಗೊತ್ತಿದ್ದರೂ ಚುನಾವಣೆ ಹಿಂದಿನ ದಿನ ಹಣ ಪಡೆದು ಮತ ಹಾಕಿ 5 ವರ್ಷಗಳ ಅವನಿಗೆ ಜೈಕಾರ ಹಾಕುತ್ತಾ ಸಾಗುತ್ತಿದ್ದಾರೆ. ರಸ್ತೆ, ಕುಡಿಯುವ ನೀರಿನ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಹದಗೆಟ್ಟು ಹೋಗಿವೆ. ಆದರೂ ಅಂದಿನಿಂದ ಇಂದಿನವರೆಗೆ ಅವನೇ MLA. ಗೆಲ್ಲುವ ಪಕ್ಷಕ್ಕೆ ಪಕ್ಷಾಂತರವಾದರೂ ಜನ ಮಾತ್ರ ಅವನು ಕೈ ಬಿಡುವುದಿಲ್ಲ.
ಊರಿನಲ್ಲಿ ಕೆಲವು ಪುಂಡ ಪೋಖರಿಗಳನ್ನು ಸಾಕಿಕೊಂಡು ಚುನಾವಣೆ ಗೆಲ್ಲುತ್ತಾನೆ, ವಿರೋಧಿಗಳನ್ನು ಬಗ್ಗು ಬಡಿಯುತ್ತಾನೆ. ಸ್ವಾತಂತ್ರ್ಯ ಹೋರಾಟಗಾರ್ತಿ ಗಂಗವ್ವನ ಮಕ್ಕಳು ಇಂದು MLA ಹೊಲದಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಗಂಗವ್ವ ಎಂದಿಲ್ಲ. ಅವರ ಮರಣ ಹೊಂದಿದಾಗಲೂ ಸರ್ಕಾರದಿಂದ ಸಿಗುವ ಗೌರವ ಸಿಗದೇ ಹೋದದ್ದು ಎಷ್ಟೋ ದೇಶ ಪ್ರೇಮಿಗಳಿಗೆ ನಿರಾಶೆಯಾಯಿತು. ನಕಲಿ ಗಾಂಧಿ ತೀರಿಕೊಂಡಾಗ ಇಡೀ ಸರ್ಕಾರವೇ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿತು. ಶಾಲಾ ಕಾಲೇಜುಗಳ ರಜೆ ಘೋಷಣೆ, ಮಾಧ್ಯಮದವರಿಂದ ದಿನವಿಡೀ ಗುಣಗಾನ, 2-3 ದಿನ ಶೋಕಾಚರಣೆ. ಮಗ MLA ಪ್ರಭಾವದಿಂದ ಸರ್ಕಾರದ ಖರ್ಚಿನಲ್ಲಿ ನಕಲಿ ಗಾಂಧಿಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಯಿತು. ಮುಂದಿನ ವರ್ಷ ಇತಿಹಾಸದ ಪುಸ್ತಕ ನಕಲಿ ಗಾಂಧಿ ಜೀವನ ಚರಿತ್ರೆಯನ್ನು ಹಾಕಲಾಯಿತು. ಎಲ್ಲ ವಿದ್ಯಾರ್ಥಿಗಳು ಅವರನ್ನು ಓದುವ ಭಾಗ್ಯ. ಆ ಊರಿನ ಎಲ್ಲ ವಿಷಯ ಗೊತ್ತಿದ್ದ ಹಿರಿಯ ಜೀವಿಗಳು ಮರುಗಿದವು. ಏನೂ ಪ್ರಯೋಜನವಾಗಲಿಲ್ಲ. ಗಂಗವ್ವನ ಮಕ್ಕಳು MLA ರಾಯಗೌಡರ ಮನೆಯಲ್ಲಿ ದುಡಿದು ವಯಸ್ಸಾಗಿದೆ. ಅವರ ಮಕ್ಕಳು ಅಂದರೆ ಗಂಗವ್ವನ ಮೊಮ್ಮಕ್ಕಳು ಅವರ ಹೊಲದಲ್ಲೇ ದುಡಿಯುತ್ತಿದ್ದಾರೆ. MLA ರಾಯಗೌಡರ ಮಗ ಒಂದು ಪಕ್ಷದ ರಾಜ್ಯ ಕಾರ್ಯದರ್ಶಿ, ಮುಂದಿನ ಅಂದರೆ ಭಾವಿ MLA ಎಂದು ಬಿಂಬಿಸಲಾಗುತ್ತಿದೆ. ಗ್ರಾಮ ಸುಧಾರಣೆ, ರಾಮರಾಜ್ಯದ ಕಲ್ಪನೆ ಹಾಗೆ ಉಳಿದವು. ಬಲಶಾಲಿ ಬದುಕುತ್ತಾನೆ ಎಂಬ ಸಿದ್ಧಾಂತ ಹಿಂದೂ ಸಮಾಜದಲ್ಲಿ ಜಾರಿಯಲ್ಲಿದ್ದಂತೆ ಗಂಗವ್ವನ ಮಕ್ಕಳಿಗೆ ಕಾಣಿಸುತ್ತದೆ. ಇಲ್ಲಿವರೆಗೆ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.